ನಿಪ್ಪಾಣಿಯಲ್ಲಿ 78ನೇ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮವನ್ನು ನಗರ ಪಾಲಿಕೆ ಮತ್ತು ತಾಲೂಕು ಆಡಳಿತದಿಂದ ವಿಜೃಂಭಣೆಯಿಂದ ಆಚರಿಸಲಾಯಿತು. ನಿಪ್ಪಾಣಿ ಪಟ್ಟಣದ ಮುನ್ಸಿಪಲ್ ಹೈಸ್ಕೂಲ್ ಮೈದಾನದಲ್ಲಿ 78ನೇ ಸ್ವಾತಂತ್ರ್ಯೋತ್ಸವ ಹಿನ್ನೆಲೆಯಲ್ಲಿ ನಿಪ್ಪಾಣಿ ತಹಶೀಲ್ದಾರ್ ಪ್ರವೀಣ್ ಕಾರಾಂಡೆ ಧ್ವಜಾರೋಹಣ ನೆರವೇರಿಸಿದರು ಹಾಗೂ ನಿಪ್ಪಾಣಿ ನಗರ ಪಾಲಿಕೆಯ ಧ್ವಜಾರೋಹಣವನ್ನು ಪೌರಾಯುಕ್ತ ದೀಪಕ್ ಹರದಿ ನೆರವೇರಿಸಿದರು. ನಂತರ ಮುನ್ಸಿಪಲ್ ಹೈಸ್ಕೂಲ್ ಮೈದಾನದಲ್ಲಿ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ತಹಶೀಲ್ದಾರ್ BR Ambedkar ಅವರು ರಚಿಸಿದ ಸಂವಿಧಾನದ ಪಾಲನೆ ಎಲ್ಲ ನಾಗರಿಕರಿಗೂ ಒಂದೇ ಆಗಿರುವ ಸಂದರ್ಭದಲ್ಲಿ ಸಂವಿಧಾನವನ್ನು ಗೌರವಿಸುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮಹಾನ್ ಭಾವರ ಬಗ್ಗೆ ತಿಳಿಸಿದರು. ಬಳಿಕ ನಿಪ್ಪಾಣಿ ಶಾಸಕಿ ಶಶಿಕಲಾ ಜೊಲ್ಲೆ ಅವರು ಮಾತನಾಡಿ, ಬ್ರಿಟಿಷರ ಆಳ್ವಿಕೆಯಿಂದ ಭಾರತೀಯ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರಾದ ಮಹಾತ್ಮ ಗಾಂಧೀಜಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಸುಭಾಷ್ ಚಂದ್ರ ಬೋಸ್, ಚಂದ್ರಶೇಖರ್ ಆಜಾದ್, ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣರ ನಮ್ಮ ಜಿಲ್ಲೆ ಗಂಡು ಮೆಟ್ಟಿದ ನಾಡು, ಹೀಗೆ ಅವರ ಜೀವನ ಚರಿತ್ರೆ ಬಗ್ಗೆ ಮಾತನಾಡಿದ ಇನ್ನಷ್ಟು ಸ್ವತಂತ್ರ ಹೋರಾಟಗಾರರಿಂದ ಸ್ವಾತಂತ್ರ್ಯಗೊಂಡು 78 ವರ್ಷವಾಯಿತು. ನಮ್ಮ ಭಾರತೀಯ ಸಂವಿಧಾನದಂತೆ ಪ್ರಜಾಪ್ರಭುತ್ವ ಸ್ವಾತಂತ್ರ್ಯವನ್ನು ಒಳ್ಳೆಯ ರೀತಿಯಲ್ಲಿ ಆಚರಿಸುತ್ತಿದ್ದಾರೆ. ಇದೇ ರೀತಿ ಮುಂದೆ ಕೂಡ ಆಚರಿಸಬೇಕೆಂದರು. ನಂತರ ನಿಪ್ಪಾಣಿ ನಗರದ ವಿವಿಧ ಶಾಲಾ ವಿದ್ಯಾರ್ಥಿಗಳಿಂದ ಭರತನಾಟ್ಯ, ಸಾಂಸ್ಕೃತಿಕ ಡ್ಯಾನ್ಸ್ ಕಾರ್ಯಕ್ರಮಗಳು ಜರುಗಿದವು. 10ನೇ ತರಗತಿಯಲ್ಲಿ ಹೆಚ್ಚಿನ ಅಂಕಗಳನ್ನು ಪಡೆದು ಪಾಸಾದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್, ಶೀಲ್ಡ್ ಮತ್ತು ಸರ್ಟಿಫಿಕೇಟ್ಗಳನ್ನು ನೀಡಿ ಸತ್ಕರಿಸಿ ಗೌರವಿಸಿದರು. ಹಾಗೂ ಅಗ್ನಿಶಾಮಕ ದಳದ ಅಧಿಕಾರಿ ಸಿಬ್ಬಂದಿಗಳಿಗೆ ಸರ್ಟಿಫಿಕೇಟ್, ಹೂಗುಚ್ಛ ನೀಡಿ ಅಗ್ನಿವೀರರನ್ನು ಸಹ ಈ ಸಂದರ್ಭದಲ್ಲಿ ಸತ್ಕಾರ ಮಾಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಪೌರಾಯುಕ್ತ ದೀಪಕ್ ಹರದಿ, ಸಿಪಿಐ BS Talawar, ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹಾದೇವಿ ನಾಯಕ್, ತಾಲೂಕ್ ಪಂಚಾಯತ್ ಅಧಿಕಾರಿ ರವೀಂದ್ರ ಕುಮಾರ್ ಹುಕ್ಕೇರಿ ಸೇರಿದಂತೆ ಇನ್ನುಳಿದ ವಿವಿಧ ಇಲಾಖೆಯ ಅಧಿಕಾರಿಗಳು, ನಗರ ಸೇವಕರು, ನಗರ ಸೇವಕಿಯರು, ಸಿಬ್ಬಂದಿ ವರ್ಗದವರು ಸೇರಿದಂತೆ ಆಯಾ ಶಾಲೆಯ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಶಿಕ್ಷಕರು, ಶಿಕ್ಷಕಿಯರು, ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಉಪಸ್ಥಿತರಿದ್ದರು.
ನೀವು ಯಾರು ಹೊಡಿಬೇಡ್ರಿ.
Sir, parade is over, sir. Inspection is over, sir. I seek your kind permission to commence the parade, sir. Right in place. Right turn.
ಮೊದಲನೆಯದಾಗಿ ನಮ್ಮ ನಿಪ್ಪಾಣಿಯ ಹೆಮ್ಮೆಯ ಆರಕ್ಷಕ ವೃತ್ತ ನಿರೀಕ್ಷಕರ ಕಚೇರಿ ನಿಪ್ಪಾಣಿಯ ವತಿ ಆರಕ್ಷಕ ವೃತ್ತ ನಿರೀಕ್ಷಕರ ಕಚೇರಿ ನಿಪ್ಪಾಣಿ. ಪಡೆ.
ಅಪುಲಕಿ ಲೋಹಾರ್ ನೇತೃತ್ವದಲ್ಲಿ ಬರ್ತಾ ಇದೆ ವಿಎಸ್ಎಂ ಬಾಲಕಿಯರ ಪ್ರೌಢಶಾಲೆ ನಿಪ್ಪಾಣಿಯ ಎನ್ಸಿಸಿ ಪಡೆ. ನಿಪ್ಪಾಣಿ ಎನ್ಸಿಸಿಯ ಪ್ರೌಢಶಾಲೆ, ವಿ ಪ್ರೌಢಶಾಲೆ ನಿಪ್ಪಾಣಿ, ಕೆಪಿಎಸ್ ಪ್ರೌಢಶಾಲೆ
ನೀವು ನಾನು ಕವರ್ ಮಾಡಬೇಕು ನೀವು.
Nippani, municipal high school Nippani, Nippani, KPS ಪ್ರಾಥಮಿಕ ಶಾಲೆಯ ಸ್ಕೌಟ್ಸ್ ಗೈಡ್ ಪಡೆಗಳು. ಸ್ಕೌಟ್ಸ್ ಗೈಡ್ಸ್ ಪಡೆಗಳು. Modern English school Nippani, S Azad school Nippani, ಪ್ರಾಥಮಿಕ ಶಾಲೆ ನಿಪ್ಪಾಣಿ, ವಿಎಸ್ಎಂ ಪ್ರಾಥಮಿಕ ಶಾಲೆ, UGS number 1 Chirag Galli Nippani. ಭಾರತದ ನೆಲದಲ್ಲಿ ನಾವಿಂದು 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಿಸುತ್ತಿದ್ದೇವೆ ಬಂಧುಗಳೇ. ಮೊದಲನೆಯದಾಗಿ ತಮ್ಮೆಲ್ಲರಿಗೂ 78ನೇ ಸ್ವಾತಂತ್ರ್ಯ ದಿನಾಚರಣೆ ಕೋರುತ್ತಾ ನಾವೀಗ ನಮ್ಮ ಈ ವೇದಿಕೆ ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ. ದಯವಿಟ್ಟು.
ಶಾಸಕರು, ನಿಪ್ಪಾಣಿ ವಿಧಾನಸಭಾ ಕ್ಷೇತ್ರ ಇವರನ್ನು ತಾಲೂಕು ಆಡಳಿತ ವತಿಯಿಂದ ಮತ್ತು ನಮ್ಮ ನಿಮ್ಮೆಲ್ಲರ ವತಿಯಿಂದ ಆತ್ಮೀಯವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಶ್ರೀ ಪ್ರವೀಣ್ ಎಸ್ ಕರಾಂಡೆ ಮಾನ್ಯರ ವತಿಯಿಂದ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರುತ್ತೇನೆ. ದೀಪಕ್ ಹರ್ದಿ ಸರ್, ಮಾನ್ಯ ಪೌರ ನಿರೀಕ್ಷಕರು ನಿಪ್ಪಾಣಿಯವರನ್ನು ತಾಲೂಕು ಆಡಳಿತ ವತಿಯಿಂದ, ಶಿಶು ಅಭಿವೃದ್ಧಿ ಅಧಿಕಾರಿಗಳು ಅವರನ್ನು ನಿಪ್ಪಾಣಿಯವರ ಸ್ವಾಗತವನ್ನು ಕೋರುತ್ತೇನೆ. ತಾಲೂಕು ಆಡಳಿತ ವತಿಯಿಂದ ಸ್ವಾತಂತ್ರ್ಯೋತ್ಸವ ದಿನವನ್ನು ಕೋರುತ್ತೇನೆ.
ಸ್ಮರಿಸುವುದು, ಗೌರವಿಸುವುದು ನಮ್ಮ ಜವಾಬ್ದಾರಿ. ಆಗಸ್ಟ್ 15 ಪ್ರತಿ ಭಾರತೀಯ ಪಾಲಿನ ಹೆಮ್ಮೆಯ ದಿನ. ಬ್ರಿಟಿಷ್ ಆಳ್ವಿಕೆ ಎಂಬ ಬಂಧನದ ಬೇಡಿ ಕಳಚಿಕೊಂಡ ದಿನ ಇದು.
ಸಂಪ್ರದಾಯಗಳ ವಿವಿಧತೆ ಮತ್ತು ಅವುಗಳನ್ನು ಅಭಿವ್ಯಕ್ತಿಗಳನ್ನು ಏಕೀಕರಿಸಿದವರು ರಾಷ್ಟ್ರಪತಿ ಮಹಾತ್ಮ ಗಾಂಧಿ, ಜೊತೆಗೆ ಸರ್ದಾರ್ ಪಟೇಲ್, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಮತ್ತು ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ವೀರಾಣಿ ಕಿತ್ತೂರು ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಮತ್ತು ಇನ್ನು ಅನೇಕ ಮಹಾನ್ ನಾಯಕರು ಇದ್ದರು. ಇದು ರಾಷ್ಟ್ರವ್ಯಾಪಿ ಆಂದೋಲನವಾಗಿತ್ತು. ಇಂದು ನಮ್ಮ ರಾಷ್ಟ್ರದ ಇತಿಹಾಸದಲ್ಲಿ ಒಂದು ಮಹತ್ವದ ಸಂದರ್ಭವನ್ನು ಆಚರಿಸಲು ನಾವೆಲ್ಲರೂ ಒಟ್ಟುಗೂಡಿದ್ದೇವೆ. ಸ್ವಾತಂತ್ರ್ಯ ದಿನವು ಕೇವಲ ರಾಷ್ಟ್ರೀಯ ದಿನ, ರಾಷ್ಟ್ರೀಯ ರಜಾ ದಿನವಲ್ಲ. ಇದು ಪ್ರಜಾಪ್ರಭುತ್ವ, ಏಕತೆ ಮತ್ತು ನ್ಯಾಯದ ತತ್ವಗಳ ಆಚರಣೆಯಾಗಿದೆ.
ಚಪ್ಪಾಳೆ ಬರಬೇಕು. ಮೂರನೇದಾಗಿ ಜೋರಾದ ಚಪ್ಪಾಳೆ ಬರಬೇಕು. ಈ ಮೂವರ ಹಾಗೂ ಪ್ರೌಢಶಾಲೆ ನಿಪ್ಪಾಣಿ ಮಾನ್ಯರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಭಾಷಣ ಸ್ಪರ್ಧೆ ವಿಭಾಗದಲ್ಲಿ ಬಹುಮಾನವನ್ನ ಗಳಿಸಿಕೊಂಡಂತ ನಮ್ಮ ಪ್ರೌಢಶಾಲೆ ನಿಪ್ಪಾಣಿ. ಜೋರಾದ ಹೆಣ್ಣು ಮಕ್ಕಳ
Patel sir, Shri S Khichdi sir, Shri M Malkimani, Shri Jagadish Kamble sir.
ದೇಶದ ಗಡಿಯಲ್ಲಿ ನಮ್ಮನ್ನು ಕಾಯುವವರು ಅಗ್ನಿವೀರರು. ಬೆಂಕಿಯ ಕೆನ್ನಾಲಿಗೆಯಿಂದ ನಮ್ಮನ್ನು ಕಾಪಾಡುವ ಕರೆ ಮಾಡಿದ ತಕ್ಷಣ ಅತ್ಯಂತ
ನಿಪ್ಪಾಣಿ ಹೊಸ ತಾಲೂಕು ಆದ್ಮೇಲೆ ಇವತ್ತು ನಿಪ್ಪಾಣಿ ತಾಲೂಕಿನ ಧ್ವಜಾರೋಹಣವನ್ನ ನೆರವೇರಿಸಿಕೊಟ್ಟಂತ ನಮ್ಮ ನಿಪ್ಪಾಣಿ ತಾಲೂಕಿನ ತಹಶೀಲ್ದಾರರಾದಂತ ಪ್ರವೀಣ್ ಕರಾಂಡೆ ಅವರೇ, ನಮ್ಮ ನಿಪ್ಪಾಣಿ ನಗರಸಭೆಯ ಪೌರಾಯುಕ್ತರಾದಂತ ದೀಪಕ್ ಹರದಿ ಅವರೇ, ಶಿಕ್ಷಣಾಧಿಕಾರಿಗಳಾದಂತ ಮಾದೆ, ನಮ್ಮ ನಿಪ್ಪಾಣಿ ಭಾಗದ ಒಬ್ಬ ದಕ್ಷ ಆಡಳಿತಗಾರರಾಗಿ ಸೇವೆಯನ್ನು ಸಲ್ಲಿಸ್ತಕ್ಕಂತ ನಮ್ಮ ನಿಪ್ಪಾಣಿಯ ಸಿಪಿಐ ಆದಂತ ತಳವಾರ್ ಅವರೇ, ಈ ಒಂದು ನಿಪ್ಪಾಣಿಯ ಅವರೇ, ಸಿಡಿಪಿಒ ಆದಂತ ಸುಪ್ರಿಯಾ ಅವರೇ, ನನ್ನ ಎಲ್ಲ ನಿಪ್ಪಾಣಿ ನಗರಸಭೆಯ ಸದಸ್ಯ ಸಹೋದರ ನಗರಸಭೆಯ ಸದಸ್ಯ ಸಹೋದರ ಸಹೋದರಿಯರೇ ಮತ್ತು ಇಲ್ಲಿ ಆಗಮಿಸಿದಂತ ಸ್ವಾತಂತ್ರ್ಯ ದಿನ, ಸ್ವಾತಂತ್ರ್ಯಕ್ಕೋಸ್ಕರ ನಿಪ್ಪಾಣಿಯಲ್ಲಿ ಅನೇಕ
ಸ್ವಾತಂತ್ರ್ಯ ಹೋರಾಟಗಾರರು ಕೂಡ ಆಗಿ ಹೋಗಿದ್ದಾರೆ. ಅವರ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಇವತ್ತು ಅನೇಕ ಸಂಘ ಸಂಸ್ಥೆಗಳ ನಮ್ಮ ಎಲ್ಲ ಹಿರಿಯರು ಕೂಡ ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಆ ಎಲ್ಲ ಹಿರಿಯರನ್ನು ಕೂಡ ನಾನಿಲ್ಲಿ ನೆನೆದು ಇಲ್ಲಿ ಆಗಮಿಸಿದಂತ ಯಾವತ್ತು ಶಿಕ್ಷಕ ವೃಂದದವರೇ, ಮುದ್ದು ಮಕ್ಕಳೇ ಮತ್ತು ಪತ್ರಕರ್ತ ಮತ್ತು ಮಾಧ್ಯಮದ ಸಹೋದರರೇ, ಇವತ್ತು ಬಹಳಷ್ಟು ಖುಷಿ ಪಡುವಂತ ಸಂಗತಿ ಅಂತ ನಾನು ಹೇಳಿದೆ. ಯಾಕೆ ಅಂತಂದ್ರೆ 78 ವರ್ಷಗಳ ಹಿಂದೆ ನಮ್ಮ ದೇಶ ಅನೇಕ ಬ್ರಿಟಿಷರ ಗುಲಾಮಗಿರಿಯಲ್ಲಿ ತತ್ತರಿಸಿದಂತ ಸಂದರ್ಭವನ್ನ ನಾವು ನೋಡ್ತಾ ಇದ್ದೀವಿ. ಅಂತ ಒಂದು ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರು ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಅವರು ಇರ್ಬೋದು, ಅದೇ ರೀತಿ ಭಗತ್ ಸಿಂಗ್ ಅವರು ಇರ್ಬೋದು, ಹೀಗೆ ಲಕ್ಷಾಂತರ ಕೋಟ್ಯಾಂತರ ನಮ್ಮ ದೇಶದ ಯುವಕ ಯುವತಿಯರು ಮತ್ತು ಹೆಣ್ಮಕ್ಳು ಕೂಡ ಈ ನಮ್ಮ ದೇಶದ ಮಣ್ಣಿಗೋಸ್ಕರ, ಪ್ರಜೆಗಳಿಗೋಸ್ಕರ ತಮ್ಮ ಜೀವನವನ್ನ ಮುಡಿಪಾಗಿಟ್ಟು ನಮ್ಮ ದೇಶಕ್ಕೆ ಸ್ವತಂತ್ರವನ್ನ ತಂದು ಕೊಟ್ರು ಅಂತ ಹೇಳಿ ಈಗ ಪ್ರವೀಣ್ ಅವರು ಕೂಡ ಹೇಳಿದ್ರು, ನಾನು ಕೂಡ ಹೇಳ್ತಾ ಇದ್ದೇನೆ, ನಿಮ್ಗೆಲ್ರಿಗೂ ಕೂಡ ಗೊತ್ತಿರುವಂಥದ್ದು. ನಾವೆಲ್ಲರೂ ಹೆಮ್ಮೆ ಪಡ್ತಕ್ಕಂಥದ್ದು ನಾವು ಬೆಳಗಾವಿ ಜಿಲ್ಲೆಯವರು. ಬೆಳಗಾವಿ ಜಿಲ್ಲೆ ಗಂಡು ಮೆಟ್ಟಿದ ನಾಡು ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಅಂಥ ಒಂದು ಸ್ವತಂತ್ರ ಹೋರಾಟದ ದಿನಗಳಲ್ಲಿ ನಮ್ಮ ಜಿಲ್ಲೆಯ ಒಬ್ಬ ಸುಪುತ್ರಿ, ನಮ್ಮ ಜಿಲ್ಲೆಯ ಒಬ್ಬ ಮಗಳು ಕಿತ್ತೂರಿನ ರಾಣಿ ಚೆನ್ನಮ್ಮ ತಾನು ರಾಣಿ ಅನ್ನೋದನ್ನ ಮರೆತು ತನ್ನ ನೆಲಕ್ಕಾಗಿ, ಜಲಕ್ಕಾಗಿ, ಮಣ್ಣಿಗಾಗಿ, ತನ್ನ ಪ್ರಜೆಗಳಿಗಾಗಿ ಮಹಾರಾಣಿ ಅನ್ನೋದನ್ನ ಮರೆತು ಕೈಯಲ್ಲಿ ಖಡ್ಗ ಹಿಡಿದು ಬ್ರಿಟಿಷರ ವಿರುದ್ಧ ರಣಕಹಳೆಯನ್ನ ಊದಿರತಕ್ಕಂತ ಪ್ರಥಮ ಮಹಿಳೆ ಯಾರು ಅಂತಂದ್ರೆ ನಮ್ಮ ಜಿಲ್ಲೆಯ ಸುಪುತ್ರಿ, ನಮ್ಮ ಜಿಲ್ಲೆಯ ಮಗಳು ಕಿತ್ತೂರಿನ ರಾಣಿ ಚೆನ್ನಮ್ಮ ಅನ್ನೋದನ್ನ ನಾವ್ ಯಾವತ್ತೂ ಕೂಡ ಮರಿಬಾರ್ದು. ಜಯಂತಿ ಕೂಡ ಅಂತ ಹೇಳಿ ನಾವು ಆಚರಣೆ ಮಾಡ್ತೀವಿ. ಯಾಕೆ ಅಂತಂದ್ರೆ ಅಂಥ ಒಬ್ಬ ನಮ್ಮ ಜಿಲ್ಲೆಯ ಸುಪುತ್ರಿ ಬ್ರಿಟಿಷರ ವಿರುದ್ಧ ರಣಕಹಳೆಯನ್ನ ಊದಿದಾಗ ಅವಳಿಗೆ ಬಲಗೈಯ ಬಂಟನಾಗಿ ಸಂಗೊಳ್ಳಿಯ ರಾಯಣ್ಣ ಅವರ ಜೊತೆಗೆ ಹೋರಾಟ ಮಾಡಿದಂತಹ ಕೀರ್ತಿ ನಮ್ಮ ಬೆಳಗಾವಿ ಜಿಲ್ಲೆದು ಅಂತ ಹೇಳಿ ನಾವು ಯಾವತ್ತೂ ಕೂಡ ಮರಿಬಾರ್ದು.